ನಮಸ್ಕಾರ ವೀಕ್ಷಕರೇ, ನಮ್ಮ ನಾಡಿನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ನಮ್ಮ ನಾಡಿನ ಸಾಧಕರನ್ನು ನಮ್ಮ ವೀಕ್ಷಕರಿಗೆ ಪರಿಚಯಿಸುವ ಒಂದು ಸದುದ್ದೇಶದಿಂದ Udayavani ಬಳಗವು ನಡೆಸಿಕೊಡ್ತಾ ಇರುವಂಥ, ಹೊರತರ್ತಿರುವಂಥ ಈ ಒಂದು ವಿಶೇಷ ಕಾರ್ಯಕ್ರಮ ಇದುವೇ ಯಶೋಗಾಥೆ, ಇದು ಸಾಧಕರ ಕತೆ. ಈ ನಮ್ಮ ಕರಾವಳಿ ಶಿಕ್ಷಣ, ಸಾಂಸ್ಕೃತಿಕ ಹಾಗೂ ವಿವಿಧ ರಂಗಗಳಲ್ಲಿ ಈ ದೇಶಕ್ಕೆ ಅನುಪಮವಾದ ಅಪೂರ್ವವಾದ ವ್ಯಕ್ತಿಗಳನ್ನು ಕೊಡುಗೆಯಾಗಿ ನೀಡಿದೆ. ಹಾಗೆಯೇ ನಾವು ರಾಜಕೀಯ ವಿಚಾರಕ್ಕೆ, ರಾಜಕೀಯ ರಂಗದ ವಿಚಾರಕ್ಕೆ ಬಂದರೆ ದೇಶ ಮತ್ತು ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ಕರಾವಳಿಯ ಭಾಗದಿಂದ ಬಂದಂತಹ ಹಲವಾರು ರಾಜಕಾರಣಿಗಳು ತಮ್ಮ ಛಾಪನ್ನು ವಿವಿಧ ಪಕ್ಷಗಳ ಮೂಲಕ, ವಿವಿಧ ಹುದ್ದೆಗಳನ್ನು ನಿಭಾಯಿಸುವ ಮೂಲಕ ಈ ಕರಾವಳಿಯ ಹೆಸರನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮಿಂಚುವಂತೆ ಮಾಡಿದ್ದಾರೆ. ಒಂದು ಮುಖ್ಯಮಂತ್ರಿಯನ್ನು ಕೊಟ್ಟಂಥ ಖ್ಯಾತಿಯು ನಮ್ಮ ಕರಾವಳಿಗಿದೆ. ಹಾಗೆಯೇ ಹಲವಾರು ಕೇಂದ್ರ ಸಚಿವರು ಮಾತ್ರವಲ್ಲದೆ ರಾಜ್ಯ ಸಚಿವ ಸಂಪುಟದಲ್ಲಿಯೂ ಹಲವಾರು ಸಚಿವರು ತಮ್ಮ ಸಾಧನೆಯನ್ನು, ತಮ್ಮ ತಮ್ಮ ಖಾತೆಯನ್ನು ಯಶಸ್ವಿಯಾಗಿ ನಿಭಾಯಿಸಿ ತಮ್ಮ ತಮ್ಮ ಛಾಪನ್ನು ಮೂಡಿಸಿ ಕರಾವಳಿಯ ಹೆಸರನ್ನು ರಾಜಕೀಯ ರಂಗದಲ್ಲೂ ಅಜರಾಮರಗೊಳಿಸಿದ್ದಾರೆ. ಅಂಥವರಲ್ಲಿ ನಮಗೆ ಯೋಚನೆ ಮಾಡುವಾಗ ಪ್ರಪ್ರಥಮವಾಗಿ ನೆನಪಿಗೆ ಬರುವಂಥ ಒಂದು ಹೆಸರು ಅಂತ ಹೇಳಿದರೆ ಬೆಳ್ಳಿಪ್ಪಾಡಿ ರಮಾನಾಥ ರೈ ಅವರು. ಕಾಂಗ್ರೆಸ್ ಪಕ್ಷದ ನೇತಾರರಾಗಿ ಆರು ಬಾರಿ ಶಾಸಕರಾಗಿ ಬಂಟ್ವಾಳ ಕ್ಷೇತ್ರವನ್ನು ಪ್ರತಿನಿಧಿಸಿ ಮೂರು ಬಾರಿ ಸಚಿವರಾಗಿ, ಅದರಲ್ಲೂ ಸಾರಿಗೆ ಸಚಿವರಾಗಿ ಮತ್ತು ಅರಣ್ಯ ಸಚಿವರಾಗಿ ತಮ್ಮ ಕಾರ್ಯವೈಖರಿಯಿಂದ ರಾಜ್ಯ ಮಟ್ಟದಲ್ಲಿ ಮಾತ್ರವಲ್ಲದೆ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆದಂಥ ನಾಯಕರಿವರು. ಇವರನ್ನು ನಮ್ಮ ವೀಕ್ಷಕರಿಗೆ ಈ ಯಶೋಗಾಥೆ ಕಾರ್ಯಕ್ರಮದ ಮೂಲಕ ಪರಿಚಯಿಸಲಿಕ್ಕೆ ನಾವು ಬಹಳಷ್ಟು ಸಂತೋಷ ಪಡ್ತಾ ಇದ್ದೇವೆ. ಸರ್, ಪ್ರಪ್ರಥಮವಾಗಿ ನಿಮಗೆ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪ್ರಥಮವಾಗಿ ನೀವು ಬೆಳ್ಳಿಪ್ಪಾಡಿ ಕುಟ್ ಬೆಳ್ಳಿಪ್ಪಾಡಿ ಮನೆತನದಿಂದ ಬಂದಂಥವರು. ನಿಮ್ಮ ಈ ಮನೆತನದ ಕುರಿತಾಗಿ ನಮ್ಮ ವೀಕ್ಷಕರೇ ನೀವು ಮಾಹಿತಿಯನ್ನು ಕೊಡೋದಾದರೆ ನಿಮ್ಮ ಮನೆತನದ ಕುರಿತಾಗಿ ನಮಗೆ ಸ್ವಲ್ಪ ಹೇಳಿ.
ಬೆಳ್ಳಿಪ್ಪಾಡಿ ಮನೆತನ ಮೂಲತಃ ಪುತ್ತೂರು ತಾಲೂಕಿನ ಪುತ್ತೂರು ಮತ್ತು ಉಪ್ಪಿನಂಗಡಿ ಮಧ್ಯೆ ಕೋಡಿಂಬಾಡಿ ಗ್ರಾಮ ಮತ್ತು ಬೆಳ್ಳಿಪ್ಪಾಡಿ ಗ್ರಾಮ, ಅಲ್ಲಿ ನಮ್ಮ ಮನೆತನದ ಮನೆ ಇದೆ. ಆದರೆ ಬೆಳ್ಳಿಪ್ಪಾಡಿಗೆ ಸಂಬಂಧಪಟ್ಟಂಥ ಜಮೀನುಗಳು ಎಲ್ಲ ತಾಲೂಕಲ್ಲಿದೆ. ಆದ್ದರಿಂದಾಗಿ ಬೆಳ್ಳಿಪ್ಪಾಡಿ ಮನೆತನ ಒಂದು ದೊಡ್ಡ ಮನೆತನವಾಗಿ ಎಲ್ಲ ಭಾಗದಲ್ಲಿ ಭೂಮಿಯನ್ನು ಹೊಂದಿರತಕ್ಕಂಥ ಒಂದು ಮನೆತನ. ಒಂದು ನಿಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ ಅಂತ ಹೇಳಿದರೆ, ಬಂಟರ ಸಮಾಜದಲ್ಲಿ ಭೂ ಮಸೂದೆ ಕಾನೂನು ಬರುವುದಕ್ಕಿಂತ ಮೊದಲು ಭೂಮಿ ಒಡೆತನ ಸಾಕಷ್ಟು
ಕೇಂದ್ರ
ಕೆಲವೇ ಮಂದಿಗಳಲ್ಲಿ ಕೇಂದ್ರೀಕೃತವಾಗಿತ್ತು ಅನ್ನೋದು ಸತ್ಯವಾದಂಥ ಮಾತು. ಈ ಭೂ ಮಸೂದೆ ಕಾನೂನು ಜಾರಿಯಾದ ನಂತರ ಭೂಮಿಯ ಹಂಚಿಕೆ ಆಯಿತು. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಜನರಿಗೆ ಭೂಮಿಯ ಒಡೆತನ ಸಿಕ್ಕಿರ್ತಕ್ಕಂಥದ್ದು ಕೂಡ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ನಾವು ಕೂಡ ನಮ್ಮ ಮನೆತನದಲ್ಲಿ ಸಾಕಷ್ಟು ಜನ ಇದ್ದರೂ ಕೂಡ ನಮಗೆ ಸಂಬಂಧಪಟ್ಟ ಹಾಗೆ ಜಮೀನು ನಮಗೆ ಬಂಟರ ಮನೆತನದಲ್ಲಿ ಹೆಣ್ ಹೆಂಗಸರಿಂದ ನಮಗೆ ಕುಟುಂಬದ ಹೆಸರು ಬಂತು. ನನ್ನ ತಾಯಿ ಬೆಳ್ಳಿಪಾಡಿ ಮನೆತನದವರು, ನನ್ನ ತಂದೆಯ ತಂದೆ ಮತ್ತೆ ಬೆಳ್ಳಿಪಾಡಿಯವರು, ಯಜಮಾನ ಬೆಳ್ಳಿಪಾಡಿ ರಾಮನ್ ರೈ ಅಂತೇಳಿ ಬೆಳ್ಳಿಪಾಡಿ ಯಜಮಾನ. ನನ್ನ ತಾಯಿನೂ ಬೆಳ್ಳಿಪಾಡಿ, ಸಂಕಪ್ರಯುಕ್ತ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿದ್ದರು, ಅವರ ತಾಯಿನೂ ಕೂಡ ಬೆಳ್ಳಿಪಾಡಿ. ಇಬ್ಬರ ತಂದೆ ಮತ್ತೆ ಬೆಳ್ಳಿಪಾಡಿ ಯಜಮಾನ. ಆದ್ದರಿಂದಾಗಿ ನಾವು ಆ ಬೆಳ್ಳಿಪಾಡಿ ಮನೆತನದ ಯಜಮಾನರು ಅವರ ಮಕ್ಕಳಾಗಿ ನಾವು ಅವರ ಮಕ್ಕಳ ಮಕ್ಕಳಾಗಿ ಗುರುತಿಸ್ಕೊಂಡವರು.
ಗುರುತಿಸಿಕೊಂಡು
ಆದರೆ ನಾವು ಶ್ರೀಮತಿ ಇಂದಿರಾ ಗಾಂಧಿಯವರ ಈ ಸಾಮಾಜಿಕ ನ್ಯಾಯಕ್ಕಾಗಿ ಏನು ಬದಲಾವಣೆ ತಂದಿದ್ದಾರೆ ಅದಕ್ಕೆ ಒಗ್ಗಿಕೊಂಡವರು ನಾವು. ಆದ್ದರಿಂದಾಗಿ ಸಂಕಪ್ರೈಗಳು ನಾನೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡವರು. ವಿದ್ಯಾರ್ಥಿಗಳ ನಾಯಕತ್ವ ಸಿಗುವಂಥ ಒಂದು ಅವಕಾಶ ಬಂತು ನನಗೆ, ಅದನ್ನು ನಾನು ಸರಿಯಾಗಿ ಉಪಯೋಗಿಸ್ಕೊಂಡಿದ್ದೆ.
ಅವಕಾಶ ಬಂತು, ಸದುಪಯೋಗ
ನಾನು ವಿದ್ಯಾರ್ಥಿ ನಾಯಕನಾಗಿ ಗುರುತಿಸಿಕೊಂಡು ಮತ್ತು ನಾನು ಅಲ್ಲಿಂದ ನಾನು ರಾಜಕೀಯವಾಗಿ ನಾನು ಮುಂದಕ್ಕೆ ಒಂದು ಪಕ್ಷಕ್ಕೆ ಸೇರ್ಪಡೆ ಆಗ್ತಕ್ಕಂತಾಯಿತು.
ಸೇರ್ಪಡೆ
ವಿದ್ಯಾರ್ಥಿ ಕಾಂಗ್ರೆಸ್ಸಿನ ಮೂಲಕ ನಾನು ಸಕ್ರಿಯನಾದೆ. ಅದು ನನಗೆ ರಾಜಕೀಯವಾಗಿ ತುಂಬ ಅನುಕೂಲ ಆಗಿತ್ತು ಮತ್ತು ತುಂಬ ನನಗೆ ಪ್ರೋತ್ಸಾಹಧನ ಸಿಕ್ಕಿತ್ತು.
ಅನುಕೂಲ ಆಯಿತು, ಸ್ಫೂರ್ತಿ ಶಾಸಕರಾಗಿ ಆಯ್ಕೆ ಆಗ್ತೀರಿ. ಒಬ್ಬ ಶಾಸಕರಾಗಿ ಯಾರೇ ಒಬ್ಬರಿಗೆ ಒಂದು ಶಾಸಕರಾಗಿ ಆಯ್ಕೆ ಆದಮೇಲೆ ಅವರ ಪಕ್ಷದ ಸರ್ಕಾರ ಅಧಿ ಅವರ ಪಕ್ಷ ಸ ಅಧಿಕಾರಕ್ಕೆ ಬಂದರೆ ನಾನೊಬ್ಬ ಸಚಿವನಾಗಬೇಕು ಅನ್ನುವಂಥ ಒಂದು ಹಂಬಲ ಪ್ರತಿಯೊಬ್ಬರಿಗೂ ಇರ್ತದೆ. ಯಾಕಂದರೆ ಅದೊಬ್ಬರದ್ದು ಕನಸಾಗಿರ್ತದೆ ರಾಜಕಾರಣಿದ್ದು. ನೀವು ಶಾಸಕರಾಗಿ ಆಯ್ಕೆಯಾದ ಮೇಲೆ ನಿಮಗೆ ಪ್ರಥಮವಾಗಿ ಸಚಿವ ಸ್ಥಾನ ಸಿಕ್ಕಿದಂಥ ಒಂದು ರೀತಿ, ಆ ಅವಕಾಶ ಹೇಗೆ ಒದಗಿ ಬಂತು, ಇದೆಲ್ಲ ಒಂದು ಸ್ವಲ್ಪ ನೆನಪನ್ನು ಹಂಚಿಕೊಳ್ಳೋದಾದರೆ.
ನಾನು ಶಾಸಕನಾದ ನಂತರ ಪಕ್ಷದ ಒಬ್ಬ ಸಕ್ರಿಯ ಕಾರ್ಯಕರ್ತನಾಗಿ, ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಪಕ್ಷದಲ್ಲಿ ಗುರುತಿಸಿಕೊಂಡೆ. ವೀರಪ್ಪ ಮೊಯ್ಲಿಯವರು ರಾಜ್ಯದ ಮುಖ್ಯಮಂತ್ರಿಯಾದರು, ಜಿಲ್ಲೆಯವರು,
ಹೌದು, ಕರಾವಳಿಯವರು
ಕರಾವಳಿಯವರು. ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ನಾನು ಅವರ ಒಬ್ಬರು ಹತ್ತಿರದ ವ್ಯಕ್ತಿಯಾಗಿದ್ದೆ. ನಮ್ಮ ಜಿಲ್ಲೆಯವರಾಗಿದ್ದುಕೊಂಡು ನಾನು ಅವರ ಜೊತೆಯಲ್ಲಿದ್ದೆ.
ನಿಕಟ ಸಂಪರ್ಕ
ಯಾವುದೇ ಪಕ್ಷದ ಒಳಗಿನ ವ್ಯವಸ್ಥೆಯಲ್ಲಿ ನಾನು ಮೊಯ್ಲಿಯವರ ಒಬ್ಬ ವ್ಯಕ್ತಿಯಾಗಿದ್ದೆ.
ಪರವಾಗಿದ್ದೇವೆ. ಹೌದು ಹೌದು.
ಅವರು ಮುಖ್ಯಮಂತ್ರಿಯಾದಾಗ ನಾನೊಬ್ಬ ನಂಬಿಕಸ್ಥ ಶಾಸಕನಾಗಿದ್ದೆ. ಆ ಕಾರಣಕ್ಕಾಗಿ ನನ್ನನ್ನು ಪ್ರಥಮ ಬಾರಿಗೆ ಮಂತ್ರಿ ಮಾಡಿದರು ಅವರು. ಆವಾಗ ಅವರು ಹಣಕಾಸು ಸಚಿವರಾಗಿಂದ ಕೆಲಸ ಮಾಡಿದರು. ಮತ್ತು ಅವರು ಮುಖ್ಯಮಂತ್ರಿಯಾಗಿ ಗೃಹ ಖಾತೆ ಸಾಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲಿರ್ತದೆ, ಹಣಕಾಸು ಸಚಿವರು ಅವರೇ ಆಗಿದ್ದರು. ಅವರೊಂದು ಹೊಸ ವ್ಯವಸ್ಥೆಯನ್ನು ಮಾಡಿದರು. ಅವರು ಎರಡೂ ಖಾತೆಯನ್ನು ಅವರೇ ಇಟ್ಕೊಂಡ್ರು, ಗೃಹ ಖಾತೆ ಮತ್ತು ಹಣಕಾಸು ಖಾತೆ.
ಹಣಕಾಸು
ಎರಡು ಖಾತೆಗೆ ಅವರ ವಿಶ್ವಾಸದ ಇಬ್ಬರನ್ನು ಮಿನಿಸ್ಟರ್ ಆಫ್ ಸ್ಟೇಟ್ ಅಂತ ನೇಮಕ ಮಾಡಿದರು.
ನೇಮಿಸಿದ್ರು.
ನನ್ನನ್ನು ಗೃಹ ಖಾತೆಯ ರಾಜ್ಯ ಸಚಿವನಾಗಿ, ನಮ್ಮ ರಾಮಲಿಂಗಾರೆಡ್ಡಿಯವರನ್ನು
ಗೃಹ ಖಾತೆಗೆ ಹಣಕಾಸು
ಹಣಕಾಸಿನ ರಾಜ್ಯ ಸಚಿವರಾಗಿ ನೇಮಕ ಮಾಡಿದರು ಇಬ್ಬರನ್ನು. ಅಂದರೆ ವಿಶ್ವಾಸದ ಇಬ್ಬರು ಅನ್ನು ಅವರು ನೇಮಕ ಮಾಡಿದ್ರು ಅವರು. ಅದು ನಮಗೆ ಪ್ರಥಮವಾಗಿ ಮಂತ್ರಿ ಆಗ್ತಕ್ಕಂಥ ಅವಕಾಶ.
ಅವಕಾಶ
ಮತ್ತು ಎರಡನೇ ಒಂದು ರೀಶಫಲ್ ಮಾಡುವಾಗ ಮೊಯ್ಲಿಯವರು ನನಗೆ ಆವಾಗ ನಾವು minister of state for home ಅಂತ ಹೇಳಿದ್ರೆ ಇಂಡಿಪೆಂಡೆಂಟ್ ಚಾರ್ಜ್ ಅಲ್ಲ ಅದು, ಗೃಹ ಖಾತೆ. ನಾನು ಮುಖ್ಯಮಂತ್ರಿಗಳಿಗೆ ಗೃಹ ಖಾತೆ ಇದ್ದುಕೊಂಡು ನಾನು ಅದನ್ನು ಅವರ ಖಾತೆಯ ಕೆಲವಾರು ಸಮಸ್ಯೆಗಳ ಬಗ್ಗೆ ಮತ್ತು ಇದು ನಮ್ಮ ಜೈಲು ಖಾತೆ ಇರ್ಬೋದು, ಹೋಮ್ ಗಾರ್ಡ್ಸ್ ಇರ್ಬೋದು, ಬಂದಿಖಾನೆ, ಹೋಮ್ ಗಾರ್ಡ್ಸ್ ಮತ್ತು ಫೈರ್ ಫೋರ್ಸ್, ಅದೆಲ್ಲವೂ ಸ್ವತಂತ್ರ ಖಾತೆ ಆಗಿತ್ತು ಆವಾಗ.
ಅಧೀನವಾಗಿರುವಂಥ ವ್ಯವಹಾರಗಳನ್ನು ನಿರ್ವಹಣೆ ಬಂದಿಖಾನೆ
ಆನಂತರ ನನಗೆ ಮಧ್ಯದಲ್ಲಿ ಅಬಕಾರಿ ಖಾತೆಯನ್ನು ಸ್ವತಂತ್ರ ಖಾತೆಯಾಗಿ ನನಗೆ ವೀರಪ್ಪ ಮೊಯ್ಲಿ ಕೊಟ್ಟರು. ಸ್ವತಂತ್ರ ಖಾತೆಯಾಗಿ ನನಗೆ ವೀರಪ್ಪ ಮೊಯ್ಲಿ ಕೊಟ್ಟರು.
ಹ್ಞೂ
ಅದು ಅದು ಆ ಅವಧಿಯಲ್ಲಿ ನನಗೆ ಎರಡು ಪೋರ್ಟ್ಫೋಲಿಯೋ ಸಿಕ್ಕಿತು.
ಲಭಿಸಿದ ಅವಕಾಶ
ಒಂದು ಗೃಹ ರಾಜ್ಯ ಸಚಿವನಾಗಿ, ಅದರಲ್ಲಿ jail, home guards, fire force ಅದೆಲ್ಲ ಸೇರಿಕೊಂಡು ಅದು ಒಂದು ಖಾತೆ.
ಮತ್ತು ಅಬಕಾರಿ fire ಹ್ಞೂ ಹ್ಞೂ
ಅದು ಅದರ ಒಟ್ಟು ಅದು ಆದಮೇಲೆ ಸ್ವತಂತ್ರವಾಗಿ ಅದು ಅದು ನಂತರ ನನಗೆ ಎಕ್ಸೈಸ್ ಮಿನಿಸ್ಟರ್ ಮಾಡಿದರು.
ಹೆಚ್ಚುವರಿಯಾಗಿ ಸ್ವತಂತ್ರವಾಗಿ. ಹೌದು ಹೌದು
ಅಂದರೆ ಅಬಕಾರಿ ಸಚಿವರನ್ನಾಗಿ ಮಾಡಿದರು.
ಅಬಕಾರಿ
ಸ ಅದು ಸ್ವತಂತ್ರವಾಗಿ ಬೇರೆ ರಿಶಫಲ್ ಮಾಡೋ ಸಂದರ್ಭದಲ್ಲಿ
ಅಂದರೆ ಹೌದು, ಆ ಸಂದರ್ಭದಲ್ಲಿ ನಿಮಗೆ ಅದು ಹೇಗೆ ಕಂಡಿದೆ ಸರ್? ಈ ಜವಾಬ್ದಾರಿ ನನಗೆ ತುಂಬ ಹೊರೆಯಾಗ್ತದೆ ಅಂತ ಖಂಡಿತ, ಅಥವಾ ಅದನ್ನು ನೀವು ಹೇಗೆ ನಿಭಾಯಿಸಿದ್ರಿ? ಅಂದರೆ ಪ್ರಥಮ ಅವ ಬಾರಿಗೆ ನೀವು ಸಚಿವರಾದಾಗ ಅದರ ಒಂದು ಅನುಭವ ಹೇಗಿತ್ತು ಅಂತೇಳಿ, ನಿಭಾಯಿಸಲಿಕ್ಕೆ ಏನಾದರೂ ಕಷ್ಟ ಆಯಿತಾ, ಅಥವಾ ನೀವು ಯಾವ ಟ್ಯಾಕ್ಟಿಸನ್ನು ಉಪಯೋಗಿಸಿಕೊಂಡು ಸಚಿವ
ನನಗೆ ಮುಖ್ಯಮಂತ್ರಿಗಳ ಜೊತೆಗೆ ಕೆಲಸ ಮಾಡುವಂಥ ಒಂದು ಸಂದರ್ಭ.
ಅವಕಾಶ?
ಈ ರಾಜಕೀಯದಲ್ಲಿ ಈ ಥರ ಮುಖ್ಯಮಂತ್ರಿಗಳ ಜೊತೆ ಇರುವವರ ಮೇಲೆ ಸ್ವಲ್ಪ ಜನರ ರಾಜಕೀಯವಾದಂಥ ಒತ್ತಡಗಳು ಕೂಡ ಜಾಸ್ತಿ ಇರ್ತದೆ.
ಹ್ಞೂ
ಆದ್ದರಿಂದ ನನಗೆ ತುಂಬ ಒತ್ತಡದಲ್ಲಿ ಕೆಲಸ ಮಾಡಿದ್ದೆ ಆ ಕಾಲದ ಆ ಸಂದರ್ಭದಲ್ಲಿ.
ಹ್ಞೂ
ಸಾಕಷ್ಟು ಮುಖ್ಯಮಂತ್ರಿಗಳ ಕೆಲಸ ಆಗಬೇಕಾದ್ರೆ ನಮ್ಮಲ್ಲಿ ಜಾಸ್ತಿ ಬರ್ತಕ್ಕಂಥದ್ದಿತ್ತು, ಅದು ಸಾಮಾನ್ಯವಾಗಿರ್ತಕ್ಕಂಥದ್ದು ಇತ್ತು.
ಹ್ಞೂ
ಮತ್ತು ನನಗೆ ಒಂದು ಆ ಒಂದು ಕಾಲದಿಂದ ನನಗೆ ಹೆಚ್ಚು ಸಮಯ ಕೆಲಸ ಮಾಡ್ತಕ್ಕಂಥ ಒಂದು ಇಡೀ ಹೆಚ್ಚು ರಾತ್ರಿ ತನಕ ನಾನು ಜನರ ಜೊತೆ ಇರತಕ್ಕಂಥದ್ದು ಇದೆಲ್ಲ ನನಗೆ ಅವಕಾಶಗಳು ಬಂತು.
ಸಂದರ್ಭ ಬಂತು. ಹೌದು,
ಅಬಕಾರಿ ಖಾತೆ ಆವಾಗ ಅಬಕಾರಿ ಅಂದರೆ ಈಗಿರ್ತಕ್ಕಂಥದ್ದಲ್ಲ, ಆವಾಗ ಆವಾಗ ಇದಿತ್ತಿಲ್ಲ ಈ ಎಕ್ಸೈಸಲ್ಲಿ ನಮ್ಮ ಈಗ ಎಕ್ಸೈಸ್ ಅಂತ ಹೇಳಿದ್ರೆ ಇದೆಲ್ಲ ಇಲ್ಲಲ್ಲ, ಶರಾಬು ಎಲ್ಲ ಸ್ಯಾಚೆಟ್ ಎಲ್ಲ ಇಲ್ಲ, ಅದೆಲ್ಲ ಇಲ್ಲ.
ಶರಾಬಿಲ್ಲ. ಹೌದು ಹೌದು ಹೌದು, ಅದಿಲ್ಲ,
ಮೊದಲು ಅದು ಆವಾಗ ಆವಾಗೆಲ್ಲ ಇತ್ತು.
ಅದು ಹೌದು,
ಅವಾಗ ಅಬಕಾರಿ ಅಂತ ಹೇಳಿದ್ರೆ ಒಂದು ಒಂದು ರೀತಿಯಲ್ಲಿ ಆರ್ಥಿಕವಾಗಿ ಸಂಪನ್ಮೂಲ ಕ್ರೋಢೀಕರಿಸುವಂಥ ಒಂದು ದೊಡ್ಡ ಖಾತೆ.
ಸಂಪನ್ಮೂಲ ತರುವಂಥ ಖಾತೆ.
ಈಗಲೂ ಅಲ್ಲ ಅಂತಲ್ಲ, ಆವಾಗ ಇದಕ್ಕಿಂತ ಹೆಚ್ಚಿತ್ತು.
ಹಾಂ, ಹೆಚ್ಚಿತ್ತು
ಅಬಕಾರಿ ಖಾತೆಯಿಂದಲೇ ಹೆಚ್ಚು ಆದಾಯ ಸರ್ಕಾರದ ಬೊಕ್ಕಸಕ್ಕೆ ಬರ್ತಕ್ಕಂಥದ್ದು.
ಆದಾಯ ಸರ್ಕಾರದ ಬೊಕ್ಕಸಕ್ಕೆ.
ಆ ಕಾಲದಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ಹೆಚ್ಚು ಬರುವುದೇ ಅಬಕಾರಿ ಮೂಲದಿಂದ ಆ ಕಾಲ.
ಹಾಂ,
ಈಗ ಅದು ಅಷ್ಟು ಅಬಕಾರಿ ಅಂತ ಹೇಳಿದ್ರೆ ಅಷ್ಟು ದೊಡ್ಡ ಪ್ರಬಲವಾಗಿಲ್ಲ.
ಅಷ್ಟೊಂದು ಪ್ರಮಾಣದಲ್ಲಿ ಇಲ್ಲ. ಹಾಂ ಹ್ಞೂ
ಆ ಕಾಲದಲ್ಲಿ ಒಂದು ರೀತಿಯಲ್ಲಿ ಚಾಲೆಂಜಿಂಗ್.
ಅದೇ ಪ್ರಮುಖ. ಹಾಂ,
ನಾವು ಯಾವುದೇ ರೀತಿಯ ಒಂದು ತಪ್ಪು ಮಾಡದೆ ಅಬಕಾರಿ ಖಾತೆಯನ್ನು ಒಳ್ಳೆಯ ರೀತಿಯಲ್ಲಿ ನಿಭಾಯಿಸಿದ್ದೇನೆ ಅನ್ನುವಂಥ ಸಂತೋಷ ನನಗಿದೆ.
ನಿಭಾಯಿಸಿ ಸರ್. ಅದರ ನಂತರ ನಿಮಗೆ ಒಲಿದು ಬಂದದ್ದು ಈ ಸಾರಿಗೆ.
ಅದೇ ಅದು ಎಸ್ ಎಂ ಕೃಷ್ಣ ಸರ್ಕಾರ ಇದ್ದಾಗ, ಅದು ಎಸ್ ಎಂ ಕೃಷ್ಣರು ಮುಖ್ಯಮಂತ್ರಿ ಆದಾಗ
ಹೌದು, ಅವರ ಕಾಲದಲ್ಲಿ. ಹೌದು
ನನಗೆ ಒಂದು ಆ ಮೊಯ್ಲಿಯವ್ರ ನಂತರ ಕಾಂಗ್ರೆಸ್ಸು ಸೋತು ಹೋಯಿತು.
ಸಾರಿಗೆ ಸಚಿವರ. ಹೌದು,
ಆ ನಂತರ ಮತ್ತೆ ಎಸ್ ಎಂ ಕೃಷ್ಣ ಸರ್ಕಾರ ಬಂತು, ಕಾಂಗ್ರೆಸ್ ಗೆದ್ದು. ಆವಾಗ ನನಗೆ ಪೋರ್ಟ್ ಆ್ಯಂಡ್ ಫಿಶರೀಸ್, ಪ್ರಥಮವಾಗಿ ಸಾರಿಗೆ ಇರಲಿಲ್ಲ ನನಗೆ, ಬಂದರ್ ಮತ್ತು ಮೀನುಗಾರಿಕೆ ಇಲಾಖೆ.
ಬಂದರು ಮತ್ತು ಮೀನುಗಾರಿಕೆ
ಸಾಮಾನ್ಯವಾಗಿ ಮಂಗಳೂರಿಗೆ ಮಂಗಳೂರಿನವರು ಯಾರಾದರೂ ಒಬ್ಬರು ಇದ್ದರೆ ಮೀನುಗಾರಿಕೆ ಅಂತ ಒಂದು ವಾಡಿಕೆಯಾಗಿ ಮೀನುಗಾರಿಕೆ ಬರ್ತಾಯಿತ್ತು.
ಕೊಟ್ಟು ಬಿಡ್ತಾರೆ,
ನಮಗೆ ಮೀನುಗಾರಿಕೆ ಕೊಟ್ಟಿದ್ದರು, ಬಂದರು ಮತ್ತು ಮೀನುಗಾರಿಕೆ ಇಲಾಖೆ. ನನಗೆ ಒಂದು ಸಂತೋಷ ಇದೆ, ಯಾಕೆಂದರೆ ಮೀನುಗಾರರು ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ
ಅವರ ಕೆಲಸವನ್ನು ಮಾಡ್ಕೊಂಡು.
ಕೆಲವು ಸಮಸ್ಯೆಗಳು ಅವರು ಭಾಳ ಇತ್ತು ಆ ಇಲಾಖೆಯಲ್ಲಿ.
ಹೌದು,
ಮತ್ತು ಮೀನುಗಾರಿಕೆ ನಿಭಾಯಿಸಬೇಕಾದ್ರೆ ಕೆಲವು ಅವರ ಸಮಸ್ಯೆಗಳನ್ನು ಕೂಡ ನಾವು ಕಠಿಣವಾಗಿ ನಾವು ಅದನ್ನು
ಆಲಿಸಬೇಕು, ಸೀರಿಯಸ್ ಆಗಿ ತಗೊಂಡು
ಅದನ್ನು ತೀರ್ಮಾನ ಮಾಡ್ತಕ್ಕಂಥದ್ದು. ನನಗೆ ಆ ಮೀನುಗಾರಿಕೆ ಮತ್ತು ಬಂದರು ಖಾತೆಯಲ್ಲಿ ನನಗೆ ಯಾವುದೇ ರೀತಿಯ ಸಮಸ್ಯೆಯನ್ನು ಮೀನುಗಾರ ಬಂಧುಗಳು ನನಗೆ ಒಂದು ಸಂದರ್ಭದಲ್ಲಿ ಕೂಡ ನನ್ನ ನನ್ನ ವಿರುದ್ಧವಾಗಿ ಮಾತಾಡಲಿಲ್ಲ.
ಮಾಡಲಿ.
ನನಗೆ ಯಾವುದೇ ಒತ್ತಡವನ್ನು ತರದೆ ನಾನೊಂದು ಭಾಳ ಒಳ್ಳೆಯ ರೀತಿಯಲ್ಲಿ ನಿಭಾಯಿಸಿದೆ. ನನಗೆ ಯಾವುದೇ ರೀತಿಯವರ ನನಗೆ ಸಮಸ್ಯೆ ತಂದಿಲ್ಲ ಅಂತ ಹೇಳುವಂಥದ್ದು ನಾನು ಖಂಡಿತ. ಅಂದರೆ ನನಗೆ ನನ್ನ ಕೆಲಸದ ಬಗ್ಗೆ ಒಂದು ಸಮಾಧಾನ ಇತ್ತು,
ನಿಮ್ಮ ಕಡೆಯಿಂದಲೂ ಪ್ರಾಮಾಣಿಕ ಪ್ರಯತ್ನ ಆಗಿದೆ, ಅವರ ಸಮಸ್ಯೆ ಭರವಸೆ ಇತ್ತು, ಸಂತೋಷವಿತ್ತು.
ಆಗಿದೆ. ಅವರಿಗೆ ನನ್ನ ಮೇಲೆ ಒಂದು ಒಂದು ಸಂ ಭರವಸೆ ಇತ್ತು, ಸಂತೋಷ ಇತ್ತು. ಅದೇ ನನಗೆ ಸಮಾಧಾನ. ನಮ್ಮ ಜಿಲ್ಲೆಯ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥ ಜನ ಅವರು, ಅವರು ಹಿಂದುಳಿದ ವರ್ಗ ಸಮಾಜಕ್ಕೆ ಸೇರಿರ್ತಕ್ಕಂಥ ಒಬ್ಬ ಕಷ್ಟಜೀವಿಗಳು ಅವರು.
ಹೌದು
ಒಂದು ದೃಷ್ಟಿಯಲ್ಲಿ ನೋಡಿದರೆ ಈ ಶ್ರಮಜೀವಿಗಳು, ಅವರ ಒಂದು ಶ್ರಮಜೀವಿಗಳು.
ಹೌದು, ಶ್ರಮಜೀವಿಗಳು.
ಆ ಶ್ರಮಜೀವಿಗಳ ಜೊತೆಯಲ್ಲಿ ನಮಗೆ ನಿಕಟವಾದ ಬಾಂಧವ್ಯ ಬಂತು. ಮತ್ತು ಅವರು ನಮಗೆ ಯಾವುದೇ ರೀತಿಯಲ್ಲಿ ನನಗೆ ನನ್ನನ್ನು ಅವರ ಮನುಷ್ಯರಾಗಿ ನಾನು ಕಂಡುಕೊಂಡಿದ್ದೆ. ಅದು ನನಗೆ ಸಂತೋಷ ಇದೆ.
ಅದೇ ರೀತಿಯಾಗಿ ನಂತರ ನಿಮಗೆ ಅಲ್ಲಿ ಬಂದದ್ದು ಸಾರಿಗೆ ಖಾತೆ.
ಹಾಂ,
ಅದು ಯಾಕೆ ನಾನು ಪ ಅದನ್ನು ಪ್ರತ್ಯೇಕವಾಗಿ ಉಲ್ಲೇಖ ಮಾಡ್ತೇನೆ ಅಂತ ಹೇಳಿದರೆ, ನಮ್ಮ ಸಾರಿಗೆ ವ್ಯವಸ್ಥೆ ಹೇಗಿತ್ತು, ಆ ನಂತರ ಸಾರಿಗೆ ನೀವು ಸಾರಿಗೆ ಸಚಿವರಾಗಿ ಕೈಗೊಂಡಂಥ ಕೆಲವು ಯೋಜನೆಗಳಿಂದಾಗಿ ಸುವರ್ಣ ಕರ್ನಾಟಕ ಸಾರಿಗೆ ಇರ್ಬೋದು, ಅದನಂತರ ಹೊಸ ಮಾದರಿಯ ಬಸ್ಸುಗಳನ್ನು ಮತ್ತು ಗ್ರಾಮಾಂತರ ಪ್ರದೇಶಗಳಿಗೆ ಹೊಸ ಬಸ್ಸುಗಳನ್ನು ಪರಿಚಯಿಸುವ ಮೂಲಕ, ಆಮೇಲೆ ಬೇರೆ ಬೇರೆ ರೀತಿಯಾದಂಥ ಸುಧಾರಣೆಗಳನ್ನು ಆ ಸ ಇಲಾಖೆಯಲ್ಲಿ ನೀವು ತಂದ್ರಿ. ಆದಾಯದ ವಿಚಾರದಲ್ಲಿರ್ಬೋದು, ಆದಾಯ ಸೋರಿಕೆಯನ್ನು ತಡೆಗಟ್ಟುವಲ್ಲಿರ್ಬೋದು, ಈ ಎಲ್ಲ ವಿಚಾರಗಳನ್ನು ಒಟ್ಟುಗೂಡಿಸಿ ನೀವು ನೆನಪಿಸಿಕೊಳ್ಳೋದಾದರೆ, ಇವತ್ತು ಸಾರಿಗೆ ಇಲಾಖೆ ಅಥವಾ ಸಾರಿಗೆ ಇಲಾಖೆಯು ಜನರಿಗೆ ಒಂದು ಉತ್ತಮ ಸೇವೆಯನ್ನು ನೀಡ್ತಾ ಇರ್ ಇರಲಿಕ್ಕೆ ಕಾರಣ ನಿಮ್ಮ ಸಚಿವ ಕಾಲದಲ್ಲಿ ನಡೆದಂಥ ಒಂದು ಪ್ರಯತ್ನ ಅಂತ ನಾವು ಭಾವಿಸೋದಾದರೆ, ಅದನ್ನು ನೀವು ಹೇಗೆ ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೀರಿ ಅಥವಾ ಏನು ಹೇಳಲಿಕ್ಕೆ ಬಯಸ್ತೀರಿ ಅದರ ಕುರಿತಾಗಿ?
ಈ ಸಾರಿಗೆ ಖಾತೆ ಅಂತ ಹೇಳಿದ್ರೆ ನನಗೆ ಎಸ್ ಎಂ ಕೃಷ್ಣರು ಒಂದು ಮಾತನ್ನು ಹೇಳಿದ್ರು. ಸಾರಿಗೆ ಖಾತೆ ಅಂತ ಹೇಳಿದ್ರೆ ಅದರ K S R T C, ರಸ್ತೆ ಸಾರಿಗೆ ನಿಗಮ, ಅದರಲ್ಲಿ ನಮ್ಮ ದೃಷ್ಟಿ ಏನು ಇರಬೇಕು ಅಂತ ಹೇಳಿದ್ರೆ ಕಂ ಪ್ರಯಾಣಿಕರ ಅನುಕೂಲಕ್ಕಾಗಿ ನಾವು ಕಾರ್ಯಕ್ರಮ ಹಾಕೋದು.
ಹಾಂ, ಅನುಕೂಲ. ಹೌದು, ಲಾಭಕ್ಕಾಗಿ
ಅದನ್ನು ತಲೆಯಲ್ಲಿ ಮೊದಲು ಇಡಬೇಕು. ಕಮ್ಯೂಟರ್ಸ್ ಇಂಟ್ರೆಸ್ಟ್ ಅಂತೇಳಿ ನಾವು ಪ್ರಯಾಣಿಕರ ಒಂದು ಅನುಕೂಲ ನಮ್ಮ ಮೂಲಭೂತವಾಗಿ ಇರಬೇಕು.
ಅನುಕೂಲ ಮುಖ್ಯ ಧ್ಯೇಯ.
ಅದು ಸರಿ, ನಾವು ಒಂದು ಪ್ರಯಾಣಿಕರಿಗೆ ಅನುಕೂಲ ಆಗ್ತಕ್ಕಂಥ ನಾವು ಮಾಡಬೇಕು ಸಾರಿಗೆ ಇಲಾಖೆ ಅಂತ ಹೇಳಿದ್ರು. ಆ ದೃಷ್ಟಿಯಲ್ಲಿ ಮೊದಲು ನಿರ್ದಿಷ್ಟವಾದ ಬಸ್ಸುಗಳು ಓಡಾಡ್ತಿತ್ತು ಮತ್ತು ಕಡಿಮೆ ಸಂಖ್ಯೆಯಲ್ಲಿ ಓಡ್ತಾ ಓಡಾಡ್ತಿತ್ತು.
ಹ್ಞೂ
ಕೆಂಪು ಬಸ್ಸು ಮಾತ್ರ ಓದಾ ಓಡಾಡ್ತಿತ್ತು.
ಹೌದು.
ಮತ್ತು ಅದನ್ನೆಲ್ಲ ಅದಕ್ಕೆ ನಾವು ಒಂದು ಮಿನಿ ಸಣ್ಣ ಬಸ್ಸುಗಳನ್ನು, ಮಿನಿ ಬಸ್ಗಳನ್ನು ಹಾಕಿದ್ವಿ ನಾವು ಕೆಲವು ರೂಟ್ಗಳಿಗೆ.
ಹ್ಞೂ ರೂಟಲ್ಲಿ.
ಆವಾಗ ಖಾಸಗಿ ವಾಹನಗಳಲ್ಲಿ ಜನ ಜಾಸ್ತಿ ಓಡಾಡ್ತಿದ್ರು. ಕೆಲವು ಸರಿ ಅವರಿಗೆ ಅದು ಸರಿ ಅನ್ನಿಸಲಿಲ್ಲ, ನಮಗೆ ತೊಂದರೆ ಆಗತ್ತೆ ಅಂತ.
ಹ್ಞೂ
ಹೌದು, ಪಾಪ ಅವರು ಕಷ್ಟದಲ್ಲಿ ಒಂದು ವಾಹನ ಮಾಡಿ ಬದುಕ್ತಕ್ಕಂಥವ್ರು, ಬಹುಶಃ ನಮಗೂ ನೋವಾಗ್ತಿತ್ತು ಕೆಲವು ಸಾರಿ.
ಹೌದು
ಆದರೆ ಒಂದು ದೃಷ್ಟಿಯಲ್ಲಿ ನೋಡಿದರೆ ನಮ್ಮ ಪ್ರಯಾಣಿಕರ ಅನುಕೂಲಕ್ಕಾಗಿ ನಾವು ಒಂದು ಬದಲಾವಣೆ ತರಲೇಬೇಕಾಗಿ.
ಹೌದು ಹೌದು.
ಪ್ರಾರಂಭದಲ್ಲಿ ಸ್ವಲ್ಪ ಅದು ನಮ್ಮ ಮೇಲೆ ಅಸಮಾಧಾನ ಇತ್ತು.
ಸಮಸ್ಯೆಗಳು.
ಯಾಕೆಂದರೆ ಸಣ್ಣ ಸಣ್ಣ ವ್ಯಾನ್ನವರು, ಕಣ್ಣ ಸಣ್ಣ ಸಣ್ಣ ಕಾರಿನ ಮಾಲಕರು, ಅವರಿಗೆ ತೊಂದರೆ ಆಯಿತು ಅಂತ ಹೇಳುವಂಥದ್ದು ಅವರ ಮನಸ್ಸಲ್ಲಿ. ಆದರೆ ಅಂತಿಮವಾಗಿ ಎಲ್ರಿಗೂ ಸಮಾಧಾನ ಆಯಿತು. ಇದು ಬಸ್ಸುಗಳು ಜಾಸ್ತಿ ಆಯಿತು, ಪ್ರಯಾಣಿಕರಿಗೆ ಅನುಕೂಲ ಆಯಿತು. ನಾವೊಂದು ಮದುವೆ ಸೀಸನ್ನಲ್ಲಿ ನಾನು ಬೀಚ್ ರೋಡ್ನಲ್ಲಿ ಎಲ್ಲ ಭಾಗದಲ್ಲಿ ರಸ್ತೆಯಲ್ಲಿ ಜನ ವಾಹನಕ್ಕಾಗಿ ಕಾಯೋದು.
ಹ್ಞೂ
ಈ ಟೂರಿಸ್ಟ್ ಕಾರ್ಗಳು ಮಾತ್ರ ಓಡಾಡ್ತಿತ್ತು, ವಾಹನ ಸಿಗ್ತಾ ಇರಲಿಲ್ಲ, ಮದುವೆಗೇನೆ ಸರಿಯಾದ ಟೈಮ್.
ಹೌದು.
ಈಗ ನೀವು ನೋಡಿ, ಎಲ್ಲಿಯೂ ಕೂಡ ಮಾ ಬಸ್ಸು ಇಲ್ಲ ಅಂತಿಲ್ಲ.
ಆ ಬಸ್ಸಿನ
ಅದರ ಒಟ್ಟಿಗೆ ನಾವು ಅದರಲ್ಲಿ ಒಂದು ಖಾಸಗಿ ಬಸ್ನವರು ಕೂಡ ನಾವು ಪೈಪೋಟಿ ಮಾಡೋ ರೀತಿಯಲ್ಲಿ ಅವರಿಗೂ ನಾವೊಂದು ಅವಕಾಶ ಮಾಡಿದ್ವಿ.
ಸ್ವಯಂ. ಹೌದು. ಹೊಸ ಹೊಸ ಪರ್ಮಿಟ್.
ಈ ಬಸ್ಸುಗಳು ಈ ಈ ರೂಟಲ್ಲಿ ಮೊನೊಪೊಲಿ ರೂಟ್ಸ್ ಅಂತ ಇದೆ.
ಹೌದು ಹೌದು
ಮೊನೊಪೊಲಿ ರೂಟ್ ಅಂತೇಳಿ ಸಾ ಇದು ನಮ್ಮ ರೂಟಲ್ಲಿ ಬೇರೆ ವಾಹನಗಳು ಓಡಬಾರ್ದು ಅಂತಿತ್ತು, ಅದಕ್ಕೆ ಮೊನೊಪೊಲಿ ರೂಟ್ ಅಂತ ಹೇಳೋದು.
ಹೌದು
ಇದೆಲ್ಲ ಮೊನೊಪೊಲಿ ರೂಟ್. ಈ ಮೊನೊಪೊಲಿ ರೂಟಲ್ಲಿ ಕೂಡ ನಾವು ಖಾಸಗಿ ಬಸ್ಸು ಓಡಲಿಕ್ಕೆ ಶುರುವಾಯಿತು. ಆವಾಗ ಒಂದು ರೀತಿಯ ಪೈಪೋಟಿಯೂ ಬಂತು. ನಮ್ಮದು ಒಳ್ಳೆ, ಖಾಸಗಿಯವರು ಒಳ್ಳೆಯದ, ನಮ್ಮದು ಒಳ್ಳೆಯದ ಅಂತ ಹೇಳುವಂಥ ಪೈಪೋಟಿ ಬಂತು. ಮತ್ತು ವಾ ಹೋಗುವವರೆಗೆ ಯಾವ ತೊಂದರೆ ಇಲ್ಲ, ಆರೋಗ್ಯಕರ ಸ್ಪರ್ಧೆ ಆಯಿತು.
ಅದೊಂಥರ ಆರೋಗ್ಯಕರ ಸ್ಪರ್ಧೆಯಾಗಿ.
ಶುರು ಮೊದಲೆಲ್ಲ ಯೋಚನೆ ಮಾಡಿದರೂ ನಿಗಮಕ್ಕೆ ನಷ್ಟ ಆಗುತ್ತೆ, ಆದರೆ ಅದು ನಿಗಮಕ್ಕೆ ಮತ್ತೆ ಅಂಥ ತೊಂದರೆಗಳು ಆಗಲಿಲ್ಲ. ಮತ್ತು ನಿಗಮಗಳು ಕೂಡ ಈಗ ಈ ಒಂದು ರೀತಿಯಲ್ಲಿ ಆ ಒಂದು ವ್ಯವಸ್ಥೆಯಿಂದ ಅವರಿಗೆ ಒಂದು ರೀತಿಯ ಅದನ್ನು ನಿಭಾಯಿಸ್ಕೊಂಡು ಹೋಗಲಿಕ್ಕೆ ಅವಕಾಶ ಆಗಿದೆ.
ನಿಭಾಯಿಸ್ಕೊಂಡು
ಆದ್ದರಿಂದಾಗಿ ಸಾರಿಗೆ ವ್ಯವಸ್ಥೆಯಲ್ಲಿ ಬದಲಾವಣೆಗಳು ಭಾಳಷ್ಟು ಆಯಿತು. ನಿಮಗೆ ಗೊತ್ತಿದ್ದ ಪ್ರಕಾರ ಬೆಂಗಳೂರಿಗೆ ಹೋಗಬೇಕು ಅಂತಂದರೆ ನಾವು ಪ್ರೈವೇಟ್ ಬಸ್ಸಲ್ಲಿ ಹೋಗ್ತಿದ್ವಿ.
ಹೌದು
ಪ್ರೈವೇಟ್ ಬಸ್ಸು ಇಲ್ಲ ಅಂತಂದರೆ ಸರ್ಕಾರಿ ಬಸ್ಸಲ್ಲಿ ಹೋಗ್ತಿದ್ವಿ ರಾತ್ರಿ.
ಹೌದು ಹೌದು ಹೌದು
ಎಲ್ಲಿವರೆಗೆ ಬಂತು ಅಂತ ಹೇಳಿದ್ರೆ ಸರ್ಕಾರಿ ಬಸ್ಸು ಇಲ್ಲ ಅಂತಂದರೆ ಪ್ರೈವೇಟ್ ಬಸ್ಸಲ್ಲಿ ಹೋಗುವಂಥದ್ದು ಆಯಿತು ಜನ.
ಅಷ್ಟು ಬದಲಾವಣೆ ಆಯಿತು.
ಅದು ಅಷ್ಟು ಬದಲಾವಣೆ, ಒಳ್ಳೊಳ್ಳೆ ಬಸ್ಸುಗಳು ಬಂತು, ಒಳ್ಳೊಳ್ಳೆ ಬಸ್ಸುಗಳು ಬಂತು.
ಜನರು ಅದಕ್ಕೆ ಸ್ಪಂದಿಸಿದರು.
ಅದಕ್ಕೆ ನಾನು ಒಬ್ಬನೇ ಕಾರಣ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಬದಲಾವಣೆ ತಂದಾಗ ಅದಕ್ಕೆ ಪೂರಕವಾದ ವ್ಯವಸ್ಥೆಗಳು ಬರ್ತದೆ.
ಹೌದು, ಸ್ಪಂದಿಸಿದರು.
ಒಂದು ಬದಲಾವಣೆ ತಂದಾಗ ಪೂರಕವಾದ ವ್ಯವಸ್ಥೆ, ಅದಕ್ಕೆ ಅಂದಿನ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಅದರಲ್ಲಿ ಅದರ ಪಾತ್ರ ಅವರದ್ದು ಭಾಳ ದೊಡ್ಡದಿದೆ.
ಅದರ ನಂತರ ಪರಿಸರ ಮತ್ತು ಅರಣ್ಯ ಅರಣ್ಯ ಮತ್ತು ಪರಿಸರ ಖಾತೆಯು ನಿಮಗೆ ಬಂತು, ಅದನ್ನು ನಿಭಾಯಿಸಿದ್ರಿ ಯಶಸ್ವಿಯಾಗಿ. ಅದೇ ಕೊನೆಯದಾಗಿ ನಾನು ಅದಕ್ಕೆ ಖಾತೆಗೆ ಸಂಬ ಸಚಿವ ಸ್ಥಾನಕ್ಕೆ ಸಂಬಂಧಪಟ್ಟ ಕೇಳೋದಾದರೆ, ಇತ್ತೀಚೆಗೆ ನೀವು ನಿಭಾಯಿಸಿದಂಥ ಪರಿಸರ ಖಾತೆ, ಯಾಕೆಂದರೆ ಅದು ನಮ್ಮ ಕರಾವಳಿಗೆ ತುಂಬ ಹತ್ತಿರವಾಗಿರುವಂಥ ಒಂದು ಖಾತೆ ಅಂತಲೇ ಹೇಳ್ಬೋದು.
ಅರಣ್ಯ ಮತ್ತು ಪರಿಸರ.
ನಾವು ಪರಿಸರದಿಂದಲೇ ಬಂದವರು. ಹೇಗೆ ನೀವು ಇದನ್ನು ಇಲ್ಲಿ ಇಲ್ಲಿ ನಿಮಗೆ ಏನೆಲ್ಲ ಸಮಸ್ಯೆ ಇತ್ತು ಸರ್? ಅಂದರೆ ಈಗ ಬದಲಾಗ್ತಿರುವಂಥ ಈ ಪರಿಸರಕ ಪರಿಸರ ಇದರಲ್ಲಿ.
ಈಗ ಮೊದಲೆಲ್ಲ ಅರಣ್ಯ ಖಾತೆ ಅಂತ ಹೇಳಿದರೆ ಅದು ಒಂದು ಅದರ ಉದ್ದೇಶ ಬೇರೆ ಇತ್ತು ಅವಾಗ. ಈ ಕಾಡು ಬೆಳೆಸ್ತಕ್ಕಂಥದ್ದು, ಅದನ್ನು ಅದರ ಉತ್ಪನ್ನಗಳಿಂದ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಲಾಭ ತರ್ತಕ್ಕಂಥದ್ದು ಒಂದು ಅದು.
ಹೌದು ಹೌದು
ಈಗ ಏಲಂ ಕೂಗುವುದು, ಮೂಪು ತಗೊಳ್ಳೋದು ಅಂತ ನೀವೆಲ್ಲ ಕೇಳ್ತಿದ್ರಿ.
ಹೌದು ಹೌದು ಹೌದು
ಈಗ ಕಾರ್ಖಾನೆಗಳೆಲ್ಲ ಕಡಿಮೆ ಆಗಿದೆ.
ಹೌದು
ಆದರೆ ನಾವು ಬರುವ ಕಾಲದಲ್ಲಿ ಅದು ಒಂದು ಲಾಭದ ದೃಷ್ಟಿಯಿಂದ ಅರಣ್ಯ ಇಲಾಖೆ ಅಲ್ಲ, ಒಂದು ಆರ್ಥಿಕವಾದ ದೃಷ್ಟಿಯಲ್ಲಿ ಅಲ್ಲ, ಅದು ಪರಿಸರದ ರಕ್ಷಣೆ ದೃಷ್ಟಿಯಲ್ಲಿ ಅದು ಅರಣ್ಯ ಇಲಾಖೆ ಅಂತ ಬಂತು.
ಹ್ಞೂ ಹ್ಞೂ ನಡಿಬೇಕು. ಹ್ಞೂ
ಜಾಗತಿಕ ತಾಪಮಾನ ಜಾಸ್ತಿ ಆದಾಗ, ಪರಿಸರದಲ್ಲಿ ಅಸಮತೋಲನ ಬಂದಾಗ, ಪ್ರಾಕೃತಿಕ ಅಸಮತೋಲನ ಬಂದಾಗ ಅದಕ್ಕೆ ಅರಣ್ಯ ಖಾತೆ ಭಾಳ ಪ್ರಮುಖ ಅಂತ ಆಯಿತು. ಈ ಪರಿಸರದ ರಕ್ಷಣೆಯ ದೃಷ್ಟಿಯಲ್ಲಿ ಅದಕ್ಕೆ ಹೆಚ್ಚು ಮಹತ್ವ ಬಂತು. ಉದ್ದೇಶ ಏನಂತಂದರೆ ಪರಿಸರದ ಒಂದು ರಕ್ಷಣೆ ಮಾಡ್ತಕ್ಕಂಥ, ಮೊದಲು ಆರ್ಥಿಕವಾಗಿ ಪ್ರಯೋಜನ ಪಡೆಯುವಂಥದ್ದು ಅಂತಿತ್ತು ಈ ಸಾರಿಗೆ ಇಲಾಖೆ.
ಹೌದು, ಅದು ಬದ ಅದು ಬದಲಾಯಿತು.
ಆ ನಮ್ಮ ಕಾಲದಲ್ಲಿ ಅಂದರೆ ಜಾಗತಿಕವಾಗಿ ಇದೊಂದು ಈ ವಿಷಯ ಬಗ್ಗೆ ಚರ್ಚೆಗಳು ಬಂದು ಅರಣ್ಯ ಖಾತೆ ಅಂತ ಹೇಳಿದ್ರೆ ಒಂದು ಪರಿಸರದ ರಕ್ಷಣೆ ದೃಷ್ಟಿ, ಅರಣ್ಯ ಕಾಡು ಬೆಳೆಸಿ ನಾಡು ಉಳಿಸಿ ಅನ್ನುವಂಥದ್ದು, ಅರಣ್ಯ ರಕ್ಷಿಸಿ ಅಂತ ಹೇಳೋದು ಜಾಸ್ತಿ ಜ ಫೋಕಸ್ ಆಯಿತು.
ಆ ಒಂದು ಆ ಉದ್ದೇಶವೇ ಜಾಸ್ತಿ ಫೋಕಸ್ ಆಯಿತು.
ಅದರ ಬಗ್ಗೆ ಗಮನ ಹರಿಸಿದಾಗ ನನಗೆ ಇದೊಂದು ಭಾಳ ಮನಸ್ಸಿಗೆ ಸಂತೋಷ ಕೊಡ್ತಕ್ಕಂಥ ಒಂದು ಇಲಾಖೆ ಆಯಿತು.
ಹ್ಞೂ
ನನಗೆ ಕೋಟಿ ವೃಕ್ಷ ಅಭಿಯಾನ ಇರ್ಬೋದು, ಅಥವಾ ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳು ನಾವು ಮಾಡ್ ಮಾಡ್ತಕ್ಕಂಥ ವನ್ಯಜೀವಿ ಸಂರಕ್ಷಣೆ ದೃಷ್ಟಿಯಲ್ಲಿ, ಕಾಡು ಸಂರಕ್ಷಣೆ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ, ಈಗ ಸಿರಿಚಂದನವನ ಕಾರ್ಯಕ್ರಮ, ಅದನ್ನು ಈ ಅರಣ್ಯನ ಭೇಟಿ ಮಾಡ್ತಕ್ಕಂಥದ್ದು ಕೆಲಸ ಮಾಡಿ
ಸಿರಿಗಂಧ, ಸಿರಿಚಂದನ, ಸಿರಿಚಂದನವನ, ಮಕ್ಕಳಿಗೆ ಅರಣ್ಯ ಭೇಟಿ. ಹೌದು, ನಾವೀಗ ನಿಮ್ಮ ಕ್ಷೇತ್ರದ ವಿಚಾರಕ್ಕೆ ಬರುವುದಾದರೆ, ಬಂಟ್ವಾಳ ಕ್ಷೇತ್ರದ ಜನತೆ ನಿಮ್ಮ ಮೇಲೆ ಬಹಳಷ್ಟು ಅಭಿಮಾನವನ್ನು, ಪ್ರೀತಿಯನ್ನು ತೋರಿಸಿದಂಥವರು. ಈ ಬಂಟ್ವಾಳ ಕ್ಷೇತ್ರದ ಜನತೆ ಬಗ್ಗೆ, ಇಲ್ಲಿಯ ಮತದಾರರ ಬಗ್ಗೆ ನಿಮ್ಮ ಒಂದು ಮನದಾಳದ ಮಾತುಗಳನ್ನು ಹೇಳೋದಾದರೆ, ನಮ್ಮೊಂದಿಗೆ ಹಂಚಿಕೊಳ್ಳ ಬಯಸುವಂಥ ವಿಚಾರಗಳು.
ನನಗೆ ಸೋಲು ಗೆಲುವು ಕಂಡಿದ್ದೇನೆ. ಆರು ಸಾರಿ ನನ್ನನ್ನು ಗೆಲ್ಲಿಸಿದ್ದಾರೆ ಈ ಜನ, ಇಲ್ಲೇ ಜನ. ಜನ್ಮ ಜನ್ಮಾಂತರ ಕಾಲದಲ್ಲಿಯೂ ಬಂಟ್ವಾಳ ಜನ ಋಣದಿಂದ ನಾನು ಮುಕ್ತನಾಗಲಿಕ್ಕೆ ಆಗೋದಿಲ್ಲ. ಏನೇ ಮಾಡಿದ್ರು ಕೂಡ ಸೋತಿರ್ಬೋದು, ಗೆದ್ದಿರ್ಬೋದು, ಅದರಲ್ಲಿ ನನಗೆ ಅವರ ಋಣ ಇದೆ. ನಾನು ಎಷ್ಟೇ ಕೆಲಸ ಮಾಡಿದ್ರೆ ಅವರ ಋಣದಿಂದ ಮುಕ್ತನಾಗಲಿಕ್ಕೆ ನನಗೆ ಆಗೋದಿಲ್ಲ, ಅದು ನನಗೆ ಗೊತ್ತಿದೆ. ಅದಕ್ಕಾಗಿ ನನಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನು ಒಳ್ಳೆ ರೀತಿಯಲ್ಲಿ ನಾನು ಸದುಪಯೋಗ ಮಾಡಿದ್ದೇನೆ. ಇಲ್ಲಿ ಏನು ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಒಂದು ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಆರು ಬಹುಗ್ರಾಮ ಯೋಜನೆ, ಆರು ಬಹುಗ್ರಾಮ ಯಾವುದೇ ಕ್ಷೇತ್ರದಲ್ಲಿ ಇಲ್ಲ. ಇದು ನೇತ್ರಾವತಿ ನದಿಯಿಂದ ನೀರನ್ನು ಎತ್ತಿ ಹಳ್ಳಿಯ ಜನಕ್ಕೆ ಒಂದು ಟೌನ್ಶಿಪ್ನಲ್ಲಿ ಹೇಗೆ ನೀವು ನೀರು ಕೊಡ್ತೀರ ಅದೇ ರೀತಿಯಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ, ಮತ್ತು ಟೌನಿಗೆ ಕೂಡ ಒಂದು ಹೊಸ ದೊಡ್ಡ ಕುಡಿಯುವ ನೀರಿನ ಯೋಜನೆ, ಮತ್ತು mini Vidhana Soudha, K S R T C bus ನಿಲ್ದಾಣ, ಮೆಸ್ಕಾಂ ಒಂದು ವಿಭಾಗೀಯ ಕಚೇರಿ, ಈ ಒಂದು ತುಂಬೆ ವೆಂಟೆಡ್ ಡ್ಯಾಮು, ಅದು ನೀರು ಸೋರ್ತಾಯಿತ್ತು ಭಾಳ ಚ ಕಡೆಯಲ್ಲೇ ಚೆನ್ನಾಗಿ ಉಪಯೋಗಕ್ಕೆ ಬರ್ತಾ ಇರಲಿಲ್ಲ.
ಕುಡಿಯುವ ನೀರು, ಹಾಂ, ಬಹುಗ್ರಾಮ, ತುಂಬೆ ತುಂಬೆ
ಅದಕ್ಕೆ ಇವರು ನಮ್ಮ ವಿನಯ್ ಕುಮಾರ್ ಸೊರಕೆ ಇದ್ದಾಗ ಅವರಿಗೆ ನಾವು ಕನ್ವಿನ್ಸ್ ಮಾಡಿ ಒಂದು ಎಪ್ಪತ್ತು ಕೋಟಿ ರೂಪಾಯಿ ಇನ್ನು ಅದೀಗ ಈಗ ಚೆನ್ನಾಗಿ ನೀರು ನಿಲ್ಲುತ್ತೆ.
ಯೋಜನೆ
ಮತ್ತು ಮಂಗಳೂರಿಗೆ ಯಾವುದೇ ಸಂದರ್ಭದಲ್ಲಿ ನೀರಿನ ಸಮಸ್ಯೆ ಇಲ್ಲದೇ ಇರತಕ್ಕಂಥದ್ದು.
ಸಮಸ್ಯೆ.
ಮತ್ತು ಜಿಲ್ಲೆಯಲ್ಲಿ ಕೂಡ ನಾನು ಉಸ್ತುವಾರಿ ಮಂತ್ರಿಯಾಗಿದ್ದು ಆಗಿದ್ದ ಕಾಲದಲ್ಲಿ ಸಾಕಷ್ಟು ಚ ನನ್ನ ಕ್ಷೇತ್ರದಲ್ಲಿ ಸುಮಾರಾಗಿ, ಅದು ಹೇಳಿದರೆ ಸುಮಾರಿದೆ, ಅದು ನಾನು ಅದನ್ನು ಸೂಕ್ಷ್ಮವಾಗಿ ಮಾತ್ರ ಮಾತಾಡ್ತೇನೆ, ಹೆಚ್ಚಿಗೆ ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ.
ಹೌದು, ಹಾಂ,
ಆ ಜೊತೆಯಲ್ಲಿ ಜಿಲ್ಲೆಯಲ್ಲಿ ಕೂಡ ಈಗ ಡಿ ಸಿ ಕಚೇರಿ, ಒಂದು ದೊಡ್ಡ ಡಿ ನಮ್ಮ ಪಡೀಲ್ನಲ್ಲಿ ಅದಕ್ಕೆ ಜಾಗದ ಸಮಸ್ಯೆ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಅದನ್ನು ಅದು ಕೆಲಸ ಆಗ್ತಾಯಿದೆ.
ಹೌದು, ಹಾಂ,
ಅಂಬೇಡ್ಕರ್ ಭವನ ಜಿಲ್ಲೆಯಲ್ಲಿ ಎಷ್ಟೋ ವರ್ಷಗಳಿಂದ ಅದು ನೆನೆಗುದಿ ಬಿದ್ದಂಥ ಒಂದು ಕೆಲಸ, ಅದನ್ನು ಮುಗಿಸುವಂಥ ಕೆಲಸ ಆಯಿತು.
ನೆನೆಗುದಿ
ಪಶುವೈದ್ಯಕೀಯ ಕಾಲೇಜು ಅದು ಮುನ್ನೂರು ಕೋಟಿ ರೂಪಾಯಿ, ಈಗ ನೂರು ಕೋಟಿ ಚಿಲ್ಲರೆ ಈಗಾಗಲೇ ಅದಕ್ಕೆ ಹಣ ಬಿಡುಗಡೆಯಾಗಿದೆ, ಅದು ಒಂದು ಕೆಲಸ ಆಗ್ತಾ ಇದೆ.
ಕೊಲ್ಲ ಕೊಲ್ಲ
ಸಾಮಾನ್ಯವಾಗಿ ಎಲ್ಲವನ್ನ ಮಾಡಿದ್ದೇನೆ. ಮತ್ತು ನಂದು ಒಂದು ದೃಷ್ಟಿ, ನನಗೆ ಜಾತಿ, ಧರ್ಮ, ಭಾಷೆ ಅದನ್ನು ಮೀರಿ ಬದುಕಬೇಕು ಅಂತ ನನಗೆ ಆಸೆ. ನನಗೆ ಸಾಮಾಜಿಕ ಬದುಕಿನಲ್ಲಿ ನಾನು ವಿದ್ಯಾರ್ಥಿ ಕಾಂಗ್ರೆಸ್ನ ಮುಖಂಡನಾಗಿ, ಯೂತ್ ಕಾಂಗ್ರೆಸ್ ಪೇರೆಂಟ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಮೂರು ಹಂತದಲ್ಲಿ ಕೆಲಸ ಮಾಡತಕ್ಕಂಥ ಅವಕಾಶ ಪಕ್ಷದಲ್ಲಿ ಸಿಕ್ಕಿದ್ದು ನನಗೆ. ವಿದ್ಯಾರ್ಥಿ ಕಾಂಗ್ರೆಸ್, ಯುವಕ ಕಾಂಗ್ರೆಸ್ ಮತ್ತು ಪೇರೆಂಟ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡ್ತಕ್ಕಂಥ.
ಇವತ್ತು ಪೇರೆಂಟ್
ನಾನು ಜಿಲ್ಲೆಯಿಂದ ಮೇಲೆ ಮೇ ತುಂಬ ಮೇಲೆ ಹೋಗ್ಲಿಕ್ಕೆ ನನಗೆ ಇಷ್ಟ ಇಲ್ಲ. ಜಿಲ್ಲೆಯ ಒಂದು ಪಕ್ಷದ ಅಡಿಯಲ್ಲಿ ಕೆಲಸ ಮತ್ತು ಈ ಮಂತ್ರಿಯಾಗಿ ನಾನು ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ನಾನು ಹೆಚ್ಚು ಕಾಳಜಿ ಇಟ್ಟುಕೊಂಡು ನಾನು ಕೆಲಸ ಮಾಡಿದ್ದೇನೆ.
ಮಟ್ಟದಲ್ಲಿ ಹಾಂ ಯೋಚನೆ ಮಾಡಿ.
ನಾನು ಒಬ್ಬ ಇನ್ನೊಂದು ಹೇಳುವುದಾದರೆ, ನಾವು ಪ್ರಾಮಾಣಿಕವಾಗಿ ರಾಜಕಾರಣ ಮಾಡಿದೆವು. ಅದು ನಾನು ಅದು ಎಷ್ಟು ಜನ ತಿಳ್ಕೊಂಡಿದ್ದಾರೆ ಬಿಟ್ಟಿದ್ದಾರೆ ಅಂತ ನನಗೆ ಬೇಕಾಗಿಲ್ಲ.
ಸರ್, ನಮ್ಮ ಈ ಯಶೋಗಾಥೆ ಕಾರ್ಯಕ್ರಮದ ಉದ್ದೇಶ ಅದೇ, ಸಾಧಕರನ್ನು ಕರೆಸೋದು, ಅವರ ಅನುಭವಗಳನ್ನು ನಮ್ಮ ವೀಕ್ಷಕರಿಗೆ ವಿಚಾರಗಳನ್ನು ತಿಳಿಸಿಕೊಡುವುದು, ಅದರ ಜೊತೆಗೆ ಅವರ ಅನುಭವದ ಒಟ್ಟು ಸಾರದಲ್ಲಿ ಒಂದು ಸಂದೇಶವನ್ನು ಕೊಡುವಂಥದ್ದು. ಯಾಕಂತ ಹೇಳಿದ್ರೆ ಈಗ ನೀವೇ ಹೇಳಿದ್ರಿ, ರಾಜಕೀಯ ಅನ್ನುವಂಥದ್ದು ಈಗ ಬಹಳಷ್ಟು ಬದಲಾವಣೆಯನ್ನು ಹೊಂದಿದೆ. ಒಂದು ನಿಷ್ಠೆ ಇರೋದಿಲ್ಲ, ಅಥವಾ ಇನ್ನೇನು ಯುವಕರು ಈ ಕ್ಷೇತ್ರ ರಾಜಕೀಯಕ್ಕೆ ಬರಲಿಕ್ಕೆ ಹಿನ್ನ ಹಿಂದೇಟು ಹಾಕುವಂಥ ಒಂದು ಪರಿಸ್ಥಿತಿ ಇದೆ. ಒಂದು ಕಡೆಯಿಂದ ಆಸಕ್ತಿ ಇರುವವರು ಇದ್ದಾರೆ. ಸೊ ಇವರನ್ನೆಲ್ಲ ಒಟ್ಟು ಮಾಡಿ ನಿಮ್ಮ ರಾಜಕೀಯ ಅನುಭವದಲ್ಲಿ ನಮ್ಮ ವೀಕ್ಷಕರಿಗೆ ನೀವೊಂದು ಸಂದೇಶವನ್ನು ಕೊಡಲಿಕ್ಕೆ ಬಯಸುವುದಾದರೆ ಒಂದು ಸಂದೇಶ ಕೊಡಿ ಸರ್.
ನಮ್ಮ ದೇಶ ಒಂದು ವಿಶಿಷ್ಟ ಪರಂಪರೆಯುಳ್ಳಂಥ ದೇಶ. ಇಲ್ಲಿ ಅನೇಕ ಜಾತಿ, ಅನೇಕ ಧರ್ಮ, ಅನೇಕ ಭಾಷೆ ಜನ ಇರ್ತಕ್ಕಂಥ ದೊಡ್ಡ ದೇಶ ಭಾರತ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ವಿಶಿಷ್ಟ ಸಾಂಸ್ಕೃತಿಕವಾಗಿ ಬೆಳೆದಂಥ ಒಂದು ಜಿಲ್ಲೆ ಮತ್ತು ಈ ಒಂದು ಪ್ರಮುಖವಾದಂಥ ಕರಾವಳಿ ಭಾಗ. ಮುಂದಿನ ಭಾರತ ಅದು ಒಳ್ಳೆಯ ಸುಂದರವಾದ ಭಾರತ ಆಗಬೇಕು. ಸುಂದರವಾದ ಭಾರತ ಆಗಬೇಕು ಅಂತ ಹೇಳಿದರೆ, ಈಗ ನಾನು ಮೊದಲೇ ಹೇಳಿದಾಗೆ ಅನೇಕ ಜಾತಿ, ಅನೇಕ ಧರ್ಮ, ಅನೇಕ ಭಾಷೆ ಜನ ಇರ್ತಕ್ಕಂಥ ದೇಶ ಭಾರತ ಅಂತ ಹೇಳಿದರೆ, ಎಷ್ಟು ಜಾತಿ, ಎಷ್ಟು ಧರ್ಮ, ಎಷ್ಟು ಭಾಷೆ ಇರ್ತಕ್ಕಂಥ ಇನ್ನೊಂದು ದೇಶ ಜಗತ್ತಿನಲ್ಲಿಲ್ಲ. ನೀವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಇಷ್ಟು ಜಾತಿ, ಇಷ್ಟು ಧರ್ಮ, ಇಷ್ಟು ಭಾಷೆ ಇರ್ತಕ್ಕಂಥ ಇನ್ನೊಂದು ದೇಶ ಜಗತ್ತಿಲ್ಲ. ಭಾರತ ಅಂತ ಹೇಳಿದರೆ ಅದಕ್ಕೆ ಹೋಲಿಕೆ ಮಾಡತಕ್ಕ ಇನ್ನೊಂದು ದೇಶ ಭಾರತ. ಆದ್ದರಿಂದಾಗಿ ಈ ದೇಶದಲ್ಲಿ ಒಂದು ಸಾಮಾಜಿಕ ಸಾಮರಸ್ಯಕ್ಕೆ ಹೆಚ್ಚು ಶಕ್ತಿಯನ್ನು ಕೊಟ್ಟು ಮುಂದಿನ ಭಾರತ ಒಂದು ಬಲಿಷ್ಠ ಭಾರತ ಆಗಬೇಕು, ಮುಂದಿನ ಭಾರತ ಒಂದು ಸಾಮರಸ್ಯದ ಭಾರತ ಆಗಬೇಕು, ಮುಂದಿನ ಭಾರತ ಸುಂದರವಾದ ಭಾರತ ಆಗಬೇಕು. ನಾವೆಲ್ಲರೂ ಕೂಡ ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿ ಮಾಡಿಕೊಂಡು, ಒಬ್ಬರನ್ನೊಬ್ಬರು ನಾವು ಸ್ನೇಹ ಮಾಡಿಕೊಂಡು, ದ್ವೇಷ ಮಾಡದೆ ಪ್ರೀತಿಯನ್ನು ಮಾಡಿ ಬದುಕತಕ್ಕಂಥದ್ದು ಮಾಡಿ ಒಂದು ಸುಂದರ ಸಮಾಜ ಕಟ್ಟುವ ಅಂತ ಹೇಳುವಂಥ ಒಂದು ಸಂದೇಶ ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ತುಂಬ thank you sir. ನೋಡಿದ್ರಲ್ಲ ವೀಕ್ಷಕರೇ, ಕರಾವಳಿಯ ರಾಜಕಾರಣದ ಮೈಲುಗಲ್ಲುಗಳನ್ನು ನಾವು ದಾಖಲಿಸುವುದಾದರೆ ಅದರಲ್ಲಿ ಬೆಳ್ಳಿಪ್ಪಾಡಿ ರಮಾನಾಥ ರೈಯವರ ರಾಜಕೀಯ ಜೀವನದ ಗಾಥೆಯು ಒಂದು ಮೆಟ್ಟಿಲಾಗಿರ್ತದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹಳಷ್ಟು ಕಾಲ ರಾಜಕೀಯ ಜೀವನವನ್ನು ಅವರು ಸವೆಸಿದವರು, ಇನ್ನೂ ಸಕ್ರಿಯವಾಗಿ ಆ ಒಂದು ಕ್ಷೇತ್ರದಲ್ಲಿ ಜನಾನುರಾಗಿಯಾಗಿ ಇರುವಂಥವರು. ಅವರ ಒಂದು ಈ ಜೀವನದ ನೆನಪುಗಳನ್ನು ನಮ್ಮ ವಾಹಿನಿಯ ಜೊತೆ ಇವತ್ತು ಅವರು ಮೆಲುಕು ಹಾಕಿಕೊಂಡಿದ್ದಾರೆ. ಬಹಳಷ್ಟು ವಿಚಾರಗಳನ್ನು ಮತ್ತೆ ಅವರು ನೆನಪಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಮೂಲಕ ಅವರಿಗೆ ಮತ್ತೆ ಹಳೆ ನೆನಪುಗಳು ಮರುಕಳಿಸುವಂಥ ಒಂದು ಕಾರ್ಯವನ್ನು ನಾವು ಮಾಡಿದ್ದೇವೆ ಅನ್ನುವಂಥ ಒಂದು ವಿಶ್ವಾಸವು ನಮಗೆ ಮೂಡ್ತಾ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ ಇಲ್ಲಿ ಇವತ್ತು ಇಷ್ಟು ಹೊತ್ತುಗಳ ಕಾಲ ಇಷ್ಟು ವಿಷಯಗಳನ್ನು ನಮ್ಮ ಜೊತೆ ಹಂಚಿಕೊಂಡದಕ್ಕೆ ನಮ್ಮ ವಾಹಿನಿಯ ಪರವಾಗಿ, ನಮ್ಮ ಬಳಗದ ಸದಸ್ಯರ ಪರವಾಗಿ ಹಾಗೂ ನಮ್ಮ ವೀಕ್ಷಕರ ಪರವಾಗಿ ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.